ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ ಬಿಕ್ಕಿಮನೆ ವತಿಯಿಂದ ಪ್ಲಾಸ್ಟಿಕ್ ಮುಕ್ತ ಚಿಕ್ಕಮಗಳೂರು ಕಾರ್ಯಕ್ರಮದಡಿಯಲ್ಲಿ ಮೂಗ್ತಿಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲಾ ವಿದ್ಯಾರ್ಥಿಗಳಿಗೆ ಪ್ಲಾಸ್ಟಿಕ್ನಿಂದ ಉಂಟಾಗುವ ಅನಾಹುತಗಳ ಬಗ್ಗೆ ಅರಿವು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಗಣ್ಯರು ಗಿಡಕ್ಕೆ ನೀರು ಹಾಯಿಸುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಇವು ಸಮೃದ್ಧಿಯಾಗಿ ಬೆಳೆದಾಗ ಮಾತ್ರ ನಮ್ಮ ಭೂಮಿಯ ತಾಪಮಾನ ಯಥಾಸ್ಥಿತಿಯಲ್ಲಿದ್ದು ನಾವು ಉಸಿರಾಟ ಮಾಡಲಿಕ್ಕೆ ನಮಗೆ ಬೇಕಾದ ಆಕ್ಸಿಜನ್ ಸಿಗಲಿಕ್ಕೆ ಸಾಧ್ಯ. ಆದರೆ ಇವತ್ತು ನಮ್ಮ ಇಡೀ ವಿಶ್ವದಲ್ಲಿರುವ ಗಿಡಗಳ ಸಂಖ್ಯೆ ಕೇವಲ 350 ಕೋಟಿ ಟನ್ಗಳ ವಿಷಾನಿಲವನ್ನು 150 ಕೋಟಿ ಟನ್ಗಳಷ್ಟು ವಿಷಾನಿಲವನ್ನು ಪರಿವರ್ತಿಸುವ ಸಾಮರ್ಥ್ಯ ಈ ಭೂಮಿಯಲ್ಲಿರುವ ಮರಗಿಡಗಳಿಗೆ ಮಾತ್ರ ಇದೆ. ಆದುದರಿಂದ ಯುವಕರು ನಾವೆಲ್ಲರೂ ಎಚ್ಚೆತ್ತುಕೊಂಡು ಇವತ್ತು 200 ಕೋಟಿ ಟನ್ಗಳ ವಿಷಾನಿಲವನ್ನು ಪರಿವರ್ತನೆ ಮಾಡಬೇಕಾದ್ರೆ ಎಷ್ಟು ಅಮೌಂಟ್ ಆಫ್ ಪ್ಲಾಂಟ್ಸ್ ನಮಗೆ ಬೇಕು, ಎಷ್ಟು ಮರಗಿಡಗಳು ಬೇಕು ಅನ್ನುವಂಥದ್ದನ್ನು ನಾವು ಇವತ್ತು ಪರಿಗಣಿಸಿ ಆ ಸಂರಕ್ಷಣೆ ಮಾಡುವ ಒಂದು ವಿಧಾನದಿಂದ ನಾವು ಈ ಜಗತ್ತನ್ನು, ಈ ವಿಶ್ವವನ್ನು ಖಂಡಿತವಾಗಿ ಮುಂದಿನ ಜನಾಂಗಕ್ಕೆ ಜೀವಂತವಾಗಿ ಬದುಕಲಿಕ್ಕೆ ನಾವು ಸಾಧನವಾಗಿ ಮಾರ್ಪಾಡಲಿಕ್ಕೆ ಸಾಧ್ಯ ಇದೆ.
ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ ಬಿಕ್ಕಿಮನೆ ಅಧ್ಯಕ್ಷರಾದ ಡಾಕ್ಟರ್ ಸುಂದರಗೌಡ ಅವರು ಮಾತನಾಡಿ, ಪ್ಲಾಸ್ಟಿಕ್ನಿಂದ ಉಂಟಾಗುವ ಅನಾಹುತಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಸಂಕ್ಷಿಪ್ತವಾಗಿ ಮಾಹಿತಿ ನೀಡಿ ಪ್ಲಾಸ್ಟಿಕ್ ನಿರ್ಮೂಲನೆಗೆ ನಾವೆಲ್ಲರೂ ಕೈಜೋಡಿಸಬೇಕು ಎಂದು ತಿಳಿಸಿದರು.
ಅದು ಇವತ್ತು 10%ಗೆ ಬರ್ತಾ ಇದೆ ಮಾಲಿನ್ಯವಾದ ಪ್ರದೇಶದಲ್ಲಿ. ಆವಾಗ ಏನಾಗುತ್ತೆ ಶರೀರದ ಆರೋಗ್ಯ?
ಕೆಡುತ್ತೆ.
ಅದಕ್ಕೆ ಅದರಲ್ಲಿ ಪ್ಲಾಸ್ಟಿಕ್ಕಿನ ಭಾಗ ಇದೆ. ಇನ್ನು ಘನ ವಸ್ತುಗಳನ್ನು ಸುಡುವುದರಿಂದ ಆಗುವ ಆಕ್ಸಿಜನ್ ಆಕ್ಸೈಡ್ ಆಗುತ್ತೆ, ಕಾರ್ಬನ್ ಡೈಆಕ್ಸೈಡ್ ಆಗ್ತವೆ. ಕಾರ್ಬನ್ ಡೈಆಕ್ಸೈಡಲ್ಲಿ ಒಬ್ಬ ಮನುಷ್ಯ 5 ನಿಮಿಷ ಎಕ್ಸ್ಪೋಸ್ ಆಗಿಬಿಟ್ರೆ ಅವರಿಗೆ ಆಕ್ಸಿಜನ್ ಕೊರತೆ ಆಗಿ ಅವನನ್ನು ಮತ್ತೆ ಆಕ್ಸಿಜನ್ ಕೊಟ್ಟರು ಕೂಡ ಬದುಕಿಸ್ಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಸಂದರ್ಭದಲ್ಲಿ ಯಾವುದಂದ್ರೆ ಏರ್ ಕಂಡೀಷನ್ ರೂಮಲ್ಲಿ ಬೆಂಕಿ ಹತ್ತಿಕೊಂಡಾಗ ಅವರು ಕಾರ್ಬನ್ ಡೈಆಕ್ಸೈಡನ್ನು ಉಸಿರಾಟ ಮಾಡಿ ಅವರನ್ನು ಹೊರಗೆ ತಗೊಂಡು ಬರುವಾಗ ಅವ್ರ ಪ್ರಾಣನೇ ಬಿಟ್ಟಿದ್ದಾರೆ. ಅದರಿಂದ ಕಾರ್ಬನ್ ಡೈಆಕ್ಸೈಡಲ್ಲಿ ನಾವು ಉಸಿರಾಟ ಮಾಡಲಿಕ್ಕೆ ಯೋಗ್ಯವಾದ ಆಕ್ಸಿಜನ್ ಇಲ್ಲ. ಆಕ್ಸಿಜನ್ ನಾಶ ಮಾಡೋದೇ ಈ ಬೆಂಕಿಯಲ್ಲಿ ಸುಡುವ ವಸ್ತುಗಳು. ಅದು ಯಾವುದು ಮೇಜರ್ ಆಗಿ ಕಾಣ್ತಾ ಇರೋದು ನನಗೆ ಪ್ಲಾಸ್ಟಿಕ್. ಮತ್ತು ಬಾಕಿಯಲ್ಲಿ ಬಿಡಿ, ನೀವು ಕಾಡುಗಳಲ್ಲಿ ಬೆಂಕಿ ಹಚ್ಚುತ್ತಾರೆ, ಆ ಹುಲ್ಲಿಗೆ ಬೆಂಕಿ ಹಚ್ಚಿದ್ದು ಅದು ಆಕ್ಸೈಡ್ ಆಗಿ ಮೇಲೆ ಹೋಗುತ್ತೆ.
ಮಾಡಿ ಒಂಚೂರು ಒಂದೇನು ತಗೊಂತೀಯ ಮಕ್ಕಳು.
ಅದು ಎಲ್ಲರ ಪ್ರಮಾಣ ಒಟ್ಟಿಗೆ ಸೇರಿದರೆ it is 350 ಕೋಟಿ ಟನ್ನುಗಳು ಒಂದು ವರ್ಷಕ್ಕೆ ಉತ್ಪತ್ತಿಯಾಗುವ ವಿಷಾನಿಲದ ಪ್ರಮಾಣ ಇಡೀ ವಿಶ್ವದಲ್ಲಿ. ಇದನ್ನು ನಿವಾರಣೆ ಮಾಡಬೇಕಾದ್ರೆ ನಾವು ಏನು ಮಾಡಬೇಕು?
ಪ್ಲಾಸ್ಟಿಕ್ಕನ್ನು ಒಂದು ನಿಷೇಧ ಮಾಡಬೇಕು. ನಿಷೇಧ ಮಾಡಿದ್ದೀವಿ ಅಂತ ಕಾನೂನಲ್ಲಿ ಹೇಳ್ತಾ ಇದ್ದೀವಿ. ಕಾನೂನಲ್ಲಿ ನಿಷೇಧ ಮಾಡಿದ್ದನ್ನು ನಾವು ಯಾವುದನ್ನು ಪರಿಪೂರ್ಣವಾಗಿ ಆಗಲಿಕ್ಕೆ ಸಾಧ್ಯ ಆಗಲಿಲ್ಲ ಇಡೀ ವಿಶ್ವದಲ್ಲಿ. ಇವತ್ತು ಏನಂದರೆ, ನಾವು ಸಾರ್ವಜನಿಕರು ಈಗ ಕೈಗೆತ್ತಿಕೊಂಡು ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡಿ ಅಂತ ಒಂದು ಹೋರಾಟ ಮಾಡಬೇಕು. ಜೊತೆಗೆ ಇಲ್ಲಿ ಭೂಮಿಯಲ್ಲಿ ಸೇರಿರುವ ಪ್ಲಾಸ್ಟಿಕ್ಕನ್ನು ನಾವೇ ಗುಡಿಸಿ ಅದನ್ನು ಮರುಪರಿಶೀಲನೆ, ಅಂದರೆ ರೀಸೈಕ್ಲಿಂಗ್ಗೆ ನಾವೇ ಕೊಡೋ ಮುಖಾಂತರ ಈ ಭೂಮಿಯನ್ನು ಮತ್ತೆ ಪರಿಶುದ್ಧವಾಗಿ ಮಾಡಬೇಕು. ಭೂಮಿಯಲ್ಲಿ ಸೇರಿದ ಪ್ಲಾಸ್ಟಿಕ್ ಮಣ್ಣಿಗೂ ಸೇರಲ್ಲ. ನೀವೆಲ್ಲ ರೈತರ ಮಕ್ಕಳಲ್ವಾ? ನೀವು ನೋಡಿದ್ರ ಯಾವುದಾದ್ರೂ ಗೊಬ್ಬರ ಮಾಡಲಿಕ್ಕೆ ಪ್ಲಾಸ್ಟಿಕ್ಕಿಂದ ಸಾಧ್ಯ ಇದೆಯಾ? ಏನಾಗುತ್ತೆ? ಆ ಪ್ಲಾಸ್ಟಿಕ್ ಬಿದ್ದ ಜಾಗದಲ್ಲಿ ನೀರು ಕೂಡ ಕೆಳಗೆ ಇಳಿಯೋದಿಲ್ಲ. ಅಂದರೆ ಇಂಗುವಿಕೆಯನ್ನು ಕೂಡ ನಾಶ ಮಾಡುತ್ತೆ ಈ ಪ್ಲಾಸ್ಟಿಕ್. ಅಂಥದ್ದನ್ನು ಇಟ್ಟುಕೊಂಡು ನಾವು ವಿದ್ಯಾವಂತರಾದವರು ಎಲ್ಲರೂ ಬರೀ ನೌಕರಿಗಾಗಿ ವಿದ್ಯಾವಂತರಾಗೋದು ಬೇಡ, ಅಂಕ ಗಳಿಸ್ಲಿಕ್ಕಾಗಿ ವಿದ್ಯಾವಂತರಾಗೋದು ಬೇಡ. ಈ ಭೂಮಿಯನ್ನು ನೆಕ್ಸ್ಟ್ ಜನ್ರೇಷನ್ಗೆ, ನಿಮ್ಮ ನಂತರ ಯಾರು ಬರೋದು? ನಿಮ್ಮ ಮಕ್ಕಳೇ ಬರ್ತಾರೆ ನೆಕ್ಸ್ಟ್ ಜನ್ರೇಷನ್. ನೀವು ಅಲ್ಲ, ನಗಬೇಡ್ರಿ, ಇದು ಸೀದಾ ಸತ್ಯದ ಮಾತು. ನಿಮ್ಮ ಜನ್ರೇಷನ್, ನಿಮ್ಮ ಮಕ್ಕಳು ಆರೋಗ್ಯವಾಗಿಲ್ಲದ್ರೆ ಅದರಷ್ಟು ನೋವು ಜಗತ್ತಲ್ಲಿ ಬೇರೆ ಯಾವುದಿಲ್ಲ.
ಈ ಸಂದರ್ಭದಲ್ಲಿ ಶಾಲೆಯ ಶಿಕ್ಷಕರಾದ ತ್ರಿಶಲಾದೇವಿ, ಸವಿತಾ, ಅಶೋಕ್, ಸುಮಾ, ಜ್ಯೋತಿ, ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ನ ವಿಲಿಯಂ ಪೆರೇರಾ, ಶ್ವೇತಾ ಉಪಸ್ಥಿತರಿದ್ದರು.